ಬಳ್ಳಾರಿ ಬಿಜೆಪಿ ಅಂದ್ರೆ ನೆನಪಾಗುವಂಥದ್ದು ರಾಮುಲು ಮತ್ತು ರೆಡ್ಡಿ ಜೋಡಿ. ಒಂದೇ ತಾಯಿ ಹೊಟ್ಟೆಯಲ್ಲಿ ಹುಟ್ಟದಿದ್ರು ನಾವಿಬ್ರು ಅಣ್ಣತಮ್ಮಂದ್ರು ಅಂತೆಲ್ಲ ಹೇಳ್ಕೊಳ್ತಾ ಇದ್ರು. ಆಮೇಲೆ ರಾಜಕೀಯ ವಿಚಾರಕ್ಕೆ ದೂರವಾಗಿದ್ರು ಕೂಡ ಶತ್ರುಗಳಾಗಿರ್ಲಿಲ್ಲ. ಈಗ ಇಬ್ಬರ ನಡುವಿನ ಶತ್ರುತ್ವ ಬಹಳ ಜೋರಾಗಿ ಸಾಗ್ತಾ ಇದೆ. ಸಂಡೂರು ಬೈ ಎಲೆಕ್ಷನ್ನ ಸೋಲಿನ ವಿಷಯದಲ್ಲಿ ರಾಮುಲು ಮೇಲೆ ರೆಡ್ಡಿ ಅಂಡ್ ಟೀಮ್ ವರಿಷ್ಠರಿಗೆ ದೂರು ಕೊಟ್ಟಿದೆ. ಸಿಟ್ಟು ಹಾಗೂ ಬೇಸರದಲ್ಲಿರುವಂತಹ ಶ್ರೀರಾಮುಲು ನಾನು ಪಕ್ಷ ಬಿಡೋದಿಕ್ಕೂ ರೆಡಿ ಅಂತ ಮಾತಾಡೋಕೆ ಶುರು ಮಾಡಿದ್ದಾರೆ.
ಬಣಗಳ ಬಡಿದಾಟ, ರೆಬಲ್ಸ್ ರಾದ್ಧಾಂತ, ಅಧ್ಯಕ್ಷರ ವಿರುದ್ಧ ಸಮರ, ಹೀಗೆ ಈಗಾಗಲೇ ಕೊತ ಕೊತ ಎನ್ನುತ್ತಿರುವ ಕೇಸರಿ ಟೀಂನಲ್ಲಿ ಹೊಸ ಸಂಘರ್ಷ ಎದುರಾಗಿದೆ. ಬಿಜೆಪಿ ಕುಚಿಕು ಗೆಳೆಯರು, ಬಿಜೆಪಿ ಪಿಲ್ಲರ್ಗಳು ಆಗಿರುವ janardhan reddy ಹಾಗೂ ಶ್ರೀರಾಮುಲು ಮಧ್ಯೆಯೇ ಇದೀಗ ಬೆಂಕಿ ಬಿದ್ದಿದೆ. ಸಂಡೂರು ಬೈ ಎಲೆಕ್ಷನ್ನಲ್ಲಿ ಬಿಜೆಪಿ ಸೋತಿರುವ ಬಗ್ಗೆ ನಿನ್ನೆ ನಡೆದ ಕೋರ್ ಕಮಿಟಿ ಸಭೆಯಲ್ಲಿ ಚರ್ಚೆ ನಡೆದಿದೆ. ಸಂಡೂರಿನಲ್ಲಿ ಸೋತ ಕಾರಣಕ್ಕೆ ಬಿ ಶ್ರೀರಾಮುಲುಗೆ ಫುಲ್ ಕ್ಲಾಸ್ ತೆಗೆದುಕೊಂಡಿದ್ದರು ರಾಜ್ಯ ಉಸ್ತುವಾರಿ ರಾಧಾಮೋಹನ್ ದಾಸ್ ಅಗರ್ವಾಲ್. ಸಂಡೂರು ಸೋಲಿನ ಬಗ್ಗೆ ಅಭ್ಯರ್ಥಿ ಬಂಗಾರಿ ಹನುಮಂತು ದೂರು ನೀಡಿದ್ರು. ಹನುಮಂತು ದೂರುಗಳ ಮೇಲೆ ರಾಮುಲುಗೆ ಪ್ರಶ್ನೆಗಳ ಮೇಲೆ ಪ್ರಶ್ನೆ ಮಾಡಿದ್ರು ರಾಧಾಮೋಹನ್ ದಾಸ್. ಸಂಡೂರು ಬೈ ಎಲೆಕ್ಷನ್ ಸೋತಿದ್ಯಾಕೆ? ಬೈ ಎಲೆಕ್ಷನ್ನಲ್ಲಿ ಸರಿಯಾಗಿ ಕೆಲಸ ಮಾಡಿಲ್ಲ ಯಾಕೆ? ನೀವೆಲ್ಲ ಸರಿಯಾಗಿ ಕೆಲಸ ಮಾಡದೇ ಇದ್ದಿದ್ರಿಂದಲೇ ಸೋಲಾಯ್ತಲ್ವೇ ಎಂದು ಸಿಟ್ಟಾಗಿಯೇ ಉಸ್ತುವಾರಿ ಪ್ರಶ್ನಿಸಿದ್ದಾರೆ. ರಾಧಾ ಮೋಹನ್ ದಾಸ್ ಏಕಾಏಕಿ ಸಿಟ್ಟಿನಿಂದ ಪ್ರಶ್ನಿಸಿದಾಗ ಮೊದಲು ತಬ್ಬಿಬ್ಬಾದ ಶ್ರೀರಾಮುಲು ನಂತರ ಅಲ್ಲೇ ಉತ್ತರ ಕೊಡುವ ಪ್ರಯತ್ನ ಮಾಡಿದ್ದಾರೆ. ಬೈ ಎಲೆಕ್ಷನ್ನಲ್ಲಿ ನಾನು ಚೆನ್ನಾಗೇ ಕೆಲಸ ಮಾಡಿದ್ದೇನೆ, ನನ್ನ ಮೇಲಿನ ಆರೋಪ ಸುಳ್ಳು ಎಂದಿದ್ದಾರೆ. ಆದರೆ ಶ್ರೀರಾಮುಲು ಕೆಲಸದ ಬಗ್ಗೆ ಉಸ್ತುವಾರಿ ಅಸಮಾಧಾನ ಹೊರಹಾಕುತ್ತಿದ್ದರೂ ಶ್ರೀರಾಮುಲು ಬೆಂಬಲಕ್ಕೆ ಯಾವೊಬ್ಬ ನಾಯಕರೂ ಕೋರ್ ಕಮಿಟಿ ಸಭೆಯಲ್ಲಿ ಬಂದಿರಲಿಲ್ಲ. ಇದರಿಂದಾಗಿ ಸಭೆ ಮುಗಿಸಿ ಬೇಸರದಿಂದಲೇ ಹೊರಬಂದಿದ್ದ ಶ್ರೀರಾಮುಲು ಅವರನ್ನ ವಿಜಯೇಂದ್ರ ಹಾಗೂ ಅಶೋಕ್ ಸಾಂತ್ವನ ಮಾಡಿದ್ರು. ಅಲ್ಲದೆ ಮಾಧ್ಯಮದವರ ಜೊತೆ ಮಾತನಾಡದೆ ಸುಮ್ಮನೆ ಹೋಗುವಂತೆ ಸೂಚನೆ ನೀಡಿದ್ದರು ವಿಜಯೇಂದ್ರ ಹಾಗೂ ಸಿಟಿ ರವಿ. ನಿನ್ನೆ ರಾತ್ರಿ ನಾಯಕರ ಮಾತಿನಿಂದಾಗಿ ಮನಸ್ಸಿನಲ್ಲಿದ್ದ ಸಿಟ್ಟನ್ನ ಅದುಮಿಟ್ಟುಕೊಂಡಿದ್ದ ಶ್ರೀರಾಮುಲು ಇಂದು ಮಾತ್ರ ಪಕ್ಷ ಬಿಡೋದಿಕ್ಕೆ ರೆಡಿಯಾಗಿದ್ದೇನೆ ಎಂದು ಬಾಂಬ್ ಹಾಕಿದ್ದಾರೆ. ಕೋರ್ ಕಮಿಟಿಯಲ್ಲಿ ಇದ್ದವರೆಲ್ಲರೂ ನಮ್ಮವರೇ ಆಗಿದ್ದರೂ ಯಾರೊಬ್ಬರೂ ಸಹಾಯಕ್ಕೆ ಬರದೇ ಇದ್ದ ಬಗ್ಗೆಯೂ ಅಸಮಾಧಾನ ಹೊರಹಾಕಿದ್ದಾರೆ.
ಬಂಗಾರಿ ಹನುಮಂತು ನಾಮಪತ್ರ ಸಲ್ಲಿಕೆಯಾದಾಗಿಂದಲೂ ನಾನು ವಿಜೇಂದ್ರ ಕೆಲಸ ಮಾಡಿದ್ದೇವೆ. ನಾನು ಕೆಲಸ ಮಾಡಿರೋದು ಸಣ್ಣ ಹುಡುಗರಿಗೂ ಗೊತ್ತು.
ಯಾರದ್ದೋ ಮಾತುಗಳನ್ನ ಕೇಳ್ಕೊಂಡು ನನ್ನ ಮೇಲೆ ಆರೋಪ ಮಾಡ್ತಿದ್ದೀರಿ. ಪಕ್ಷಕ್ಕಾಗಿ ನಾನು ದುಡಿದಿದ್ದೇನೆ. ಎಂಎಲ್ಎ, ಎಂಪಿ ಚುನಾವಣೆಯಲ್ಲಿ ಸೋತಿರೋದು ನನ್ನ ಹಣೆ ಬರಹ. ಸೋತಿರುವ ಕಾರಣಕ್ಕೆ ಲಘುವಾಗಿ ಮಾತಾಡುವುದು ಸರಿಯಲ್ಲ. janardhan reddy ಮಾತು ಕೇಳಿಕೊಂಡು ನನ್ನ ಮೇಲೆ ಆರೋಪ ಮಾಡಿದ್ದು ಸರಿಯಲ್ಲ. ನನ್ನ ರಾಜಕಾರಣಕ್ಕೆ ಇದು ಕಳಂಕ. ನನ್ನ ನಡವಳಿಕೆಯಿಂದ ಪಕ್ಷಕ್ಕೆ ನಷ್ಟ ಆಗುತ್ತೆ ಅನ್ನೋದಾದ್ರೆ ಬಿಜೆಪಿಯಿಂದ ಹೊರ ಹೋಗೋದಕ್ಕೂ ಸಿದ್ಧ. ನಾನು ಪಾರ್ಟಿಗೆ ಮೋಸ ಮಾಡುವವನಲ್ಲ, ನಿಷ್ಠಾವಂತನಾಗಿ ದುಡಿದಿದ್ದೇನೆ. ರಾಜ್ಯಾಧ್ಯಕ್ಷರು ಕೂಡ ನನ್ನ ಪರ ಮಾತನಾಡದೇ ಇದ್ದುದಕ್ಕೆ ಅವಮಾನ ಆಗಿದೆ. ನನ್ನ ಜೀವನದಲ್ಲಿ ಎಂದೂ ಆಗದ ನೋವು ನಿನ್ನೆ ನನಗಾಗಿದೆ.
ಒಂದು ಕಾಲದ ಕುಚಿಕು ಗೆಳೆಯರು ರಾಮುಲು ಹಾಗೂ ರೆಡ್ಡಿ. ಆದ್ರೀಗ ಬಿಜೆಪಿಗೆ ಘರ್ವಾಪಸಿ ಆದ್ಮೇಲೆ janardhan reddy ಬಳ್ಳಾರಿಗೆ ಎಂಟ್ರಿ ಕೊಡುತ್ತಲೇ ನನ್ನನ್ನೇ ಟಾರ್ಗೆಟ್ ಮಾಡಲಾಗ್ತಿದೆ ಎಂಬುದು ರಾಮುಲು ಆರೋಪ.
janardhan reddy ಬಳ್ಳಾರಿಗೆ ಬಂದ ನಂತರ ಇತ್ತೀಚೆಗೆ ಗುಂಪುಗಾರಿಕೆ ಮಾಡಿಕೊಂಡಿದ್ದಾನೆ. ರಾಧಾಮೋಹನ್ ದಾಸರಿಗೂ ಚಾಡಿ ಹೇಳಿದ್ದಾನೆ. ಹೆಲಿಕಾಪ್ಟರ್ ಕೊಟ್ಟು ಕ್ಯಾಂಪೇನ್ ಮಾಡಿಸಿದ ಪಕ್ಷದ ನಾಯಕರು ಉಪಮುಖ್ಯಮಂತ್ರಿ ಪಟ್ಟಾ ಕೊಡ್ತೀವಿ ಅಂತಾನೂ ಹೇಳಿ ಮೋಸ ಮಾಡಿದ್ರು. janardhan reddy ಮಾತು ಕೇಳಿಕೊಂಡು ನಮ್ಮನ್ನ ಮುಗಿಸೋ ಯತ್ನ ಆಗ್ತಾ ಇದೆ. ರಾಮುಲು ಕೆಲಸ ಮಾಡಿಲ್ಲ ಅನ್ನೋದಕ್ಕೆ ಸಾಕ್ಷಿ ಕೊಡ್ಲಿ. janardhan reddy ಈಗ ನನ್ನದ್ದೇ ನಡೀಬೇಕು ಅಂತ ಮಾಡ್ತಿದ್ದಾನೆ. janardhan reddy ಚಾಡಿ ಹೇಳ್ತಿರೋದರ ಬಗ್ಗೆ ನೋವಿದೆ. ನನ್ನನ್ನು ಇಲ್ಲಿಗೆ ಮುಗಿಸಿಬಿಡ್ಬೇಕು ಅಂತ ಮಾತಾಡ್ತಿದ್ದಾರೆ. janardhan reddy ಪಕ್ಷಕ್ಕೆ ಕರೆತರುವಾಗ ನಾನು ಜೊತೆಗಿದ್ದೆ. ಆದ್ರೆ ಈಗ ವೈಯಕ್ತಿಕ ಟಾರ್ಗೆಟ್ ಮಾಡ್ತಿರೋದು ನೋವು ತಂದಿದೆ.
ಸಭೆಯಲ್ಲಿ ಹೀಗೆ ಅವಮಾನ ಆಗ್ತಿದ್ದರೂ ನಮ್ಮ ರಾಜ್ಯಾಧ್ಯಕ್ಷರೇ ನನ್ನ ಬೆಂಬಲಕ್ಕೆ ಬರಲಿಲ್ಲ ಅನ್ನೋದು ರಾಮುಲು ಆರೋಪ. ವಿಜಯೇಂದ್ರ ಜವಾಬ್ದಾರಿಯಾಗಿ ನಡೆದುಕೊಳ್ಳಲೇ ಇಲ್ಲ ಅಂತ ಸಿಟ್ಟು ಹೊರಹಾಕಿದ್ರು.
ಸಭೆಯಲ್ಲಿ ನನ್ನನ್ನು ರಕ್ಷಣೆ ಮಾಡೋ ಕೆಲಸವನ್ನ ಅಧ್ಯಕ್ಷರೂ ಮಾಡ್ಲಿಲ್ಲ. ಇಷ್ಟೊಂದು ಆರೋಪ ಮಾಡ್ತಿದ್ರೂ ವಿಜೇಂದ್ರ ಏನೂ ಮಾತಾಡ್ಲಿಲ್ಲ. ರಾಧಾಮೋಹನ್ ಉತ್ತರ ಪ್ರದೇಶದಿಂದ ಬಂದಿರೋದು ಏನು ಗೊತ್ತಿಲ್ಲ. ಆದ್ರೆ ಇಲ್ಲೇ ಇರುವ ವಿಜೇಂದ್ರಗೆ ನನ್ನ ಬಗ್ಗೆ ಗೊತ್ತಿಲ್ವಾ? ರಾಜಕೀಯ ಭವಿಷ್ಯಕ್ಕೆ ಕಳಂಕ ತರೋ ಕೆಲಸ ಆಗ್ತಾ ಇದೆ. ಜವಾಬ್ದಾರಿ ಹುದ್ದೆಯಲ್ಲಿದ್ದೀರಿ, ನನ್ನ ರಕ್ಷಣೆ ಮಾಡಿ ಅಂದೆ. ರಾಜ್ಯಾಧ್ಯಕ್ಷರು ನನ್ನ ರಕ್ಷಣೆ ಮಾಡ್ಲೇ ಇಲ್ಲ.
ಇಷ್ಟೆಲ್ಲ ಆದ್ಮೇಲೂ ನಾನು ಬಿಜೆಪಿಯಲ್ಲೇ ಇರಬೇಕಾ ಅನ್ನೋದು ರಾಮುಲು ಪ್ರಶ್ನೆ. ಹಿಂದೆಯೂ ಬಿಜೆಪಿ ಬಿಟ್ಟು ಹೊಸ ಪಕ್ಷ ಕಟ್ಟಿದ್ದ ಶ್ರೀರಾಮುಲು ನಡೆಯಿಂದಾಗಿ ಬಳ್ಳಾರಿಯಲ್ಲಿ ಎರಡು ಸಾವಿರದ ಎಂಟರಲ್ಲಿ ಅರಳಿದ್ದ ಕಮಲ ನಂತರ ನಿಧಾನಕ್ಕೆ ಮುದುಡುತ್ತಲೇ ಸಾಗಿತ್ತು. ಈಗ ಮತ್ತೆ ಶ್ರೀರಾಮುಲು ಪಕ್ಷ ಬಿಡೋದಿಕ್ಕೂ ರೆಡಿ ಎನ್ನುವ ಮೂಲಕ ತನ್ನ ಸ್ವಾಭಿಮಾನಕ್ಕೆ ಪೆಟ್ಟು ಬಿದ್ರೆ ಸುಮ್ಮನಿರಲ್ಲ ಎಂಬ ಸಂದೇಶ ರವಾನಿಸಿದ್ದಾರೆ.
ರಾಜಕೀಯವಾಗಿ ಮುಗಿಸೋ ಕೆಲಸ ಆಗ್ತಿದೆ. ಹೃದಯಕ್ಕೆ ಗಾಯ ಮಾಡೋ ಕೆಲಸ ಆಗಿದೆ. ಮೂವತ್ತು ವರ್ಷಗಳ ರಾಜಕಾರಣ ಜೀವನಕ್ಕೆ ಕಳಂಕ ಆಗ್ತಿದೆ. ಪಕ್ಷ ಬಿಟ್ಟು ಹೋಗೋದಕ್ಕೂ ನಾನು ಸಿದ್ಧನಿದ್ದೇನೆ.
ಈ ಎಲ್ಲ ಬೆಳವಣಿಗೆಗಳನ್ನು ನೋಡುತ್ತಿದ್ದರೆ ಬಿಜೆಪಿ ಮನೆಯಲ್ಲಿ ಇದೀಗ ಮತ್ತೊಂದು ಬಾಗಿಲು ಓಪನ್ ಆಯ್ತಾ ಎಂಬ ಅನುಮಾನ ಮೂಡುತ್ತಿದೆ. ಪಕ್ಷದಲ್ಲೇ ರಾಮುಲು ಮೂಲೆಗುಂಪಾದ್ರ ಎಂಬ ಪ್ರಶ್ನೆ ಕಾಡುತ್ತಿದೆ.
ಬಿಜೆಪಿಯ ಅತ್ಯಂತ ಪ್ರಭಾವಶಾಲಿ ವಾಲ್ಮೀಕಿ ನಾಯಕರಾಗಿದ್ದ ಬಿ ಶ್ರೀರಾಮುಲು ಬಳ್ಳಾರಿ ಗ್ರಾಮಾಂತರದಲ್ಲಿ ಸೋತ ನಂತರ ಸಂಪೂರ್ಣ ಮೂಲೆಗುಂಪಾದ್ರ. ಸತತ ಎರಡು ಸೋಲಿನಿಂದಾಗಿ ಶ್ರೀರಾಮುಲುಗೆ ಪಕ್ಷದಲ್ಲಿ ಹಿಡಿತವೇ ತಪ್ಪಿತ ಎಂಬ ಪ್ರಶ್ನೆಯೂ ಎದ್ದಿದೆ. janardhan reddy ಬಿಜೆಪಿಗೆ ಸೇರ್ಪಡೆ ನಂತರ ರೆಡ್ಡಿ ಮಾತಿಗಷ್ಟೇ ಹೆಚ್ಚಿನ ಒತ್ತು ಸಿಕ್ತಿದೆ. ಸಂಡೂರಿನಲ್ಲೂ ರೆಡ್ಡಿ ಆಪ್ತ ಬಂಗಾರಿ ಹನುಮಂತುಗೆ ಟಿಕೆಟ್ ನೀಡಿದ್ದರು ವರಿಷ್ಠರು. ಸಂಡೂರು ಸೋಲಿಗೆ ಶ್ರೀರಾಮುಲು ಅವರನ್ನೇ ಹೊಣೆ ಮಾಡಲಾಗ್ತಿದೆಯೇ? ಗಳಸ್ಯ ಕಂಠಸ್ಯರಾಗಿದ್ದ ರೆಡ್ಡಿ ರಾಮುಲು ನಡುವೆ ಬಹಿರಂಗ ಯುದ್ಧ ಶುರುವಾಯ್ತಾ ಎಂಬ ಪ್ರಶ್ನೆ ಎದ್ದಿದೆ. ಎರಡು ಸಾವಿರದ ಹದಿನೆಂಟರ ವಿಧಾನಸಭಾ ಚುನಾವಣೆಯಲ್ಲಿ ಬಿಎಸ್ವೈ ಬಿಟ್ಟರೆ ಅತಿ ದೊಡ್ಡ ಸ್ಟಾರ್ ಕ್ಯಾಂಪೇನರ್ ಆಗಿದ್ದವರು ರಾಮುಲು. ಪಕ್ಷದ ನಿರ್ಣಯದಂತೆ ಸಿದ್ದರಾಮಯ್ಯ ವಿರುದ್ಧ ಬಾದಾಮಿಯಿಂದಲೂ ಸ್ಪರ್ಧೆ ಮಾಡಿ ಕಡಿಮೆ ಅಂತರದಲ್ಲಿ ಸೋತಿದ್ರು. ಚುನಾವಣೆ ಟೈಮ್ನಲ್ಲಿ ಶ್ರೀರಾಮುಲು ಜನಪ್ರಿಯತೆ ಬಳಸಿಕೊಂಡು ಈಗ ಮೂಲೆಗುಂಪು ಮಾಡಲಾಗ್ತಿದೆಯೇ ಎಂಬ ಅನುಮಾನಗಳು ಮೂಡಿವೆ. ಸಂಡೂರು ಸೋಲಿಗೆ ಕಾರಣಗಳು ಹಲವಾರು. ಆದರೆ ರಾಮುಲು ನೇರ ಕಾರಣ ಅನ್ನೋದು ಹೈಕಮಾಂಡ್ ವಾದ. ಆದರೆ ಸೋಲಿನ ಪರಾಮರ್ಶೆಗಾಗಿ ಮಾಜಿ ಸಿಎಂ ಸದಾನಂದಗೌಡ ನೇತೃತ್ವದ ಸಮಿತಿ ಮಾಡಲಾಗಿದೆ. ಆ ಸಮಿತಿ ವರದಿ ಕೊಟ್ಟಾಗಲೇ ಅಸಲಿ ಕಾರಣ ಗೊತ್ತಾಗಲಿದೆ.
ಈಗ ಸಮಿತಿ ಸದಾನಂದ ಗೌಡರ ಸಮಿತಿ ಇದೆಯಲ್ವಾ, ಆ ಸಮಿತಿಯವರು ವರದಿ ಕೊಟ್ಟ ನಂತರವೇ ಅದ್ರ ಬಗ್ಗೆ ಚರ್ಚೆ ಆಗುವಂತದ್ದಾಗುತ್ತೆ. ಯಾಕಂದ್ರೆ ಸದಾನಂದ ಗೌಡರು ಒಟ್ಟಾರೆ ಬೈ ಎಲೆಕ್ಷನ್ ಬಗ್ಗೆ ವರದಿಯನ್ನು ಮಾಡಲಿಕ್ಕೆ ವರದಿಯನ್ನು ಮಾಡಲಿಕ್ಕೆ ಅವರಿಗೆ ಜವಾಬ್ದಾರಿ ಕೊಡುವಂತದ್ದಾಗಿದೆ. ಅವರು ವರದಿಯನ್ನು ಇನ್ನ ಸಲ್ಲಿಸಿಲ್ಲ. ಅವರೆಲ್ಲರೂ ಸಂಬಂಧಪಟ್ಟ ಎಲ್ಲಾ ವ್ಯಕ್ತಿಗಳ ಜೊತೆ ಮಾತಾಡಿ ಸಮಗ್ರವಾಗಿ ಯಾವ ರೀತಿ ಬರೀ ಯಾರನ್ನೋ ದೂಷಣೆ ಮಾಡ್ಲಿಕ್ಕೆ ಅಂತ ಮಾಡಿರುವಂತ ಸಮಿತಿ ಅಲ್ಲ ಅದು. ಯಾವ ರೀತಿ ನಾವು ಇನ್ನ ಉತ್ತಮವಾಗಿ ಎಲೆಕ್ಷನ್ಗಳನ್ನು ಮಾಡಬಹುದು, ಇನ್ನ ಪಕ್ಷವನ್ನು ಬಲಿಷ್ಠವಾಗಿ ಇಂಥ ಉಪಚುನಾವಣೆಗಳನ್ನು ಎದುರಿಸಲಿಕ್ಕೆ ನಾವು ಏನೆಲ್ಲ ಮಾಡಿದ್ರೆ ಅವರ ಅನುಭವದ ಮೂಲಕ ಸಲಹೆ ಸೂಚನೆಗಳು ಸಹ ಕೊಡುವಂತದ್ದಾಗುತ್ತೆ.
ಹೀಗೆ ಶಿಸ್ತಿನ ಪಕ್ಷ ಬಿಜೆಪಿಯಲ್ಲಿ ಎಲ್ಲವೂ ಕೊತಕೊತ ಕುದಿಯುತ್ತಿದೆ. ಬಣಗಳ ಬಡಿದಾಟದಿಂದ ಹೈಕಮಾಂಡ್ಗೂ ಟೆನ್ಷನ್ ಶುರುವಾಗಿದೆ. ಉಸ್ತುವಾರಿ ಬಂದು ಸಭೆ ಮಾಡಿದ್ಮೇಲೆ ಪರಿಸ್ಥಿತಿ ಇನ್ನಷ್ಟು ಜಟಿಲವಾಗ್ತಿದೆ. ಎರಡೂ ಬಣಗಳ ಸಂಧಾನಕ್ಕೆ ಜನವರಿ ಇಪ್ಪತ್ತೇಳು ಡೆಡ್ಲೈನ್ ನೀಡಲಾಗಿದೆ. ಬಣ ಬಡಿದಾಟದ ಶಮನಕ್ಕೆ ಪ್ರಹ್ಲಾದ್ ಜೋಶಿ, ಬಸವರಾಜ್ ಬೊಮ್ಮಾಯಿ, ಬಿಎಲ್ ಸಂತೋಷ್ಗೆ ಟಾಸ್ಕ್ ನೀಡಲಾಗಿದೆ. ಶಿವರಾಜ್ ಸಿಂಗ್ ಚೌಹಾಣ್ ಬರುವ ಮುನ್ನವೇ ಎಲ್ಲವನ್ನು ನಿಭಾಯಿಸಲು ಸೂಚನೆ ನೀಡಲಾಗಿದೆ. ಆದ್ರೀಗ ಯತ್ನಾಳ್ ಟೀಮ್ನ ಭಿನ್ನಮತಕ್ಕಿಂತಲೂ ಶ್ರೀರಾಮುಲು ಸಿಟ್ಟು ಕಮಲಪಾಳ್ಯದಲ್ಲಿ ಬಿಸಿಯೇರಿಸಿದೆ. ಇದಕ್ಕೂ ಶಿವರಾಜ್ ಸಿಂಗ್ ಚೌಹಾಣ್ ಬಂದಾಗ ಪರಿಹಾರ ಸಿಗುತ್ತಾ ಎಂದು ನೋಡಬೇಕಿದೆ. Bureau report, news eighteen.
ತರಕಾರಿ ವ್ಯಾಪಾರವನ್ನು ಮಾಡ್ಕೊಂಡು ತುತ್ತಿನ ಚೀಲವನ್ನು ತುಂಬಿಸ್ಕೊಳ್ತಾ ಇದ್ದಂಥವರು ತಮ್ಮೂರಿನಿಂದ ಹಣ, ಹಣ್ಣು, ತರಕಾರಿ ತುಂಬಿಕೊಂಡು ಬೇರೆ ಊರಿಗೆ ವ್ಯಾಪಾರಕ್ಕೆ ಅಂತೇಳಿ ಹೊರಟಿದ್ರು. ಆದರೆ ರಸ್ತೆ ತಿರುವಿನಲ್ಲಿ ಅವಿತು ಕುಳಿತಿದ್ದಂತಹ ಜವರಾಯ ಹತ್ತು ಮಂದಿಯ ಪ್ರಾಣ ತೆಗೆದಿದ್ದಾನೆ. ಹತ್ತೊಂಬತ್ತು ಜನರನ್ನ ನರಳಾಡುವಂತೆ ಮಾಡಿದ್ದಾನೆ. ಅಷ್ಟೇ ಅಲ್ಲದೆ ಅವರ ಕುಟುಂಬಗಳು ಕೂಡ ಬೀದಿಗೆ ಬಿದ್ದಿವೆ.
ಈ ಘಟನೆಯ ಬಗ್ಗೆ ಪ್ರಧಾನಮಂತ್ರಿ ನರೇಂದ್ರ ಮೋದಿ ಹಾಗೆಯೇ ಮುಖ್ಯಮಂತ್ರಿ ಸಿದ್ದರಾಮಯ್ಯವರು ಕೂಡ ಸಂತಾಪ ಸೂಚಿಸಿದ್ದಲ್ಲದೆ ಪರಿಹಾರವನ್ನು ಕೂಡ ಘೋಷಣೆ ಮಾಡಿದ್ದಾರೆ. ಇನ್ನು ಬೀದರ್ನಲ್ಲಿ ಕೊಲೆ ಮಾಡಿ ಬ್ಯಾಂಕ್ನ ಎ ಟಿ ಎಂಗೆ ಹಾಕೋದಕ್ಕೆ ತಂದಿದ್ದಂತಹ ಹಣವನ್ನು ದರೋಡೆ ಮಾಡ್ಕೊಂಡು ಹೋಗಲಾಯಿತು. ಮಂಗಳೂರಲ್ಲಿ ಬ್ಯಾಂಕ್ಗೆ ನುಗ್ಗಿ ಹನ್ನೆರಡು ಕೋಟಿ ರೂಪಾಯಿ ಹಣಗಳನ್ನ ಹಣವನ್ನ ಮತ್ತು ಚಿನ್ನಾಭರಣವನ್ನ ಲೂಟಿ ಮಾಡ್ಕೊಂಡು ಹೋದರು. ಇಷ್ಟಾದರೂ ರಾಜ್ಯದಲ್ಲಿ ದರೋಡೆಗಳಿಗೆ ಬ್ರೇಕ್ ಹಾಕೋದಿಕ್ಕೆ ಪೊಲೀಸ್ ಇಲಾಖೆಗೆ ಸಾಧ್ಯ ಆಗ್ತಾನೆ ಇಲ್ಲ. ಇವತ್ತು ಕೂಡ ಬೀದರ್ನಲ್ಲಿ ಹಾಗೆಯೇ ಬೆಂಗಳೂರಿನಲ್ಲಿ ಸರಣಿ ದರೋಡೆಗಳು ನಡೆದಿವೆ. ಇದನ್ನು ನೋಡ್ತಾ ಹೋದ್ರೆ ಸಂಕ್ರಾಂತಿ ಮುಗಿತಾ ಇದ್ದಂತೆಯೇ ರಾಜ್ಯದಲ್ಲಿ ದರೋಡೆಗಳ ಮೇಲೆ ದರೋಡೆ ನಡೀತಾ ಇರುವಂತ ನೋಡ್ತಾ ಹೋದ್ರೆ ರಾಜ್ಯದಲ್ಲಿ ಏನಾಗ್ತಾ ಇದೆ ಅನ್ನುವಂತಹ ಅನುಮಾನ ಮತ್ತು ಪ್ರಶ್ನೆ ಪ್ರತಿಯೊಬ್ಬರನ್ನು ಕೂಡ ಕಾಡೋದಕ್ಕೆ ಶುರುವಾಗಿದೆ.
ಬೀದರ್ನಲ್ಲಿ ಎಟಿಎಂ ಸಿಬ್ಬಂದಿ ಹತ್ಯೆ ದರೋಡೆ ಕೇಸ್ ಇನ್ನೂ ಮಾಸಿಲ್ಲ. ದರೋಡೆಕೋರರ ಗುಂಡಿಗೆ ಬಲಿಯಾದ ಗಿರಿಮನೆಯಲ್ಲಿ ಸೂತಕಾನೂ ಮುಗಿದಿಲ್ಲ. ಎಂಬತ್ಮೂರು ಲಕ್ಷದೊಂದಿಗೆ ಪರಾರಿಯಾದ ಹತ್ಯಾಕೋರರು ಎಲ್ಲಿದ್ದಾರೆ ಅಂತಾನೂ ಗೊತ್ತಾಗಿಲ್ಲ. ಈಗ ಅದೇ ಬೀದರ್ನಲ್ಲಿ ಮತ್ತೊಂದು ದರೋಡೆ ನಡೆದಿದೆ. ಹಾಡ ಹಗಲೇ ಮನೆಯ ಬೀಗ ಮುರಿದು ಲಕ್ಷಾಂತರ ರೂಪಾಯಿ ಮೌಲ್ಯದ ಚಿನ್ನಾಭರಣ ಕಳ್ಳತನ ಮಾಡಿದ್ದಾರೆ. ಸಿಸಿಟಿವಿಯಲ್ಲಿ ಕಳ್ಳರ ಕರಾಮತ್ತು ಸೆರೆಯಾಗಿದೆ. ಬೀದರ್ನ ಜೈಲ್ ಕಾಲೋನಿಯಲ್ಲಿ ಮಲ್ಲಿಕಾರ್ಜುನ ಮುತ್ತಾಣ ಅನ್ನೋರ ಮನೆಗಿದು. ಈ ಮನೆಗೆ ಬೈಕ್ನಲ್ಲಿ ಬಂದು ಬೀಗ ಮುರಿದು ಒಂದು ಲಕ್ಷ ಮೌಲ್ಯದ ಚಿನ್ನಾಭರಣ, ಅರವತ್ತೆರಡು ಸಾವಿರ ನಗದು, ಒಂದು ಲ್ಯಾಪ್ಟಾಪ್ ಕದ್ದು ಪರಾರಿಯಾಗಿದ್ದಾರೆ. ಬೆಂಗಳೂರಿನ ಆವಲಹಳ್ಳಿಯಲ್ಲಿ ದರೋಡೆ. ರಾಜ್ಯದಲ್ಲಿ ದರೋಡೆ ಪ್ರಕರಣಗಳು ದಿನದಿಂದ ದಿನಕ್ಕೆ ಹೆಚ್ಚಳ ಆಗುತ್ತಿದ್ದು, ಬೆಂಗಳೂರು ಹೊರವಲಯದ ಆವಲಹಳ್ಳಿ ವ್ಯಾಪ್ತಿಯಲ್ಲಿ ನಾಲ್ಕೈದು ಲೇಔಟ್ಗಳಲ್ಲಿ ಕಳ್ಳರು ಕೈಚಳಕ ತೋರಿದ್ದಾರೆ. ಸುಮಾರು ಇಪ್ಪತ್ತು ಮನೆಗಳಲ್ಲಿ ಕಳ್ಳತನಕ್ಕೆ ಯತ್ನಿಸಿ ಮೂರು ಮನೆಯಲ್ಲಿ ಚಿನ್ನಾಭರಣ ದರೋಡೆ ಮಾಡಿದ್ದಾರೆ. ಮಧ್ಯರಾತ್ರಿ ಎಂಟ್ರಿ ಕೊಡುವ ಈ ಗ್ಯಾಂಗ್ ಸಿನಿಮೀಯ ಸ್ಟೈಲ್ನಲ್ಲಿ ದರೋಡೆ ಮಾಡಿ ಎಸ್ಕೇಪ್ ಆಗಿದ್ದು, ಕಳ್ಳತನದ ದೃಶ್ಯ ಸಿಸಿಟಿವಿಯಲ್ಲಿ ಸೆರೆಯಾಗಿದೆ. ಕೋಟೆಕಾರು ಲೂಟಿಕೋರರು ಮಂಗಳೂರಿಗೆ. ಮಂಗಳೂರಿನ ಕೋಟೆಕಾರ್ ಬ್ಯಾಂಕ್ ರಾಬರಿ ಪ್ರಕರಣದ ಸೂತ್ರಧಾರಿ ಮುರುಗನ್ ಮತ್ತು ರಾಜೇಂದ್ರನ್ನನ್ನ ತಮಿಳುನಾಡಿನಿಂದ ಕರೆತಂದ್ರು. ಮಂಗಳೂರಿನ ನ್ಯಾಯಾಧೀಶರ ಮುಂದೆ ಹಾಜರುಪಡಿಸಿ ಹೆಚ್ಚಿನ ವಿಚಾರಣೆಗೆ ವಶಕ್ಕೂ ಪಡೆದಿದ್ದಾರೆ. ಪೊಲೀಸರಿಂದ ಶೂಟೌಟ್ಗೆ ಒಳಗಾದ ಕಣ್ಣನ್ ಮಣಿಯನ್ನ ದೇರಳಕಟ್ಟೆಯ ಖಾಸಗಿ ಆಸ್ಪತ್ರೆಯಲ್ಲಿ ಚಿಕಿತ್ಸೆ ನೀಡಲಾಗ್ತಿದೆ. ಆರೋಪಿಗಳಿಂದ ಪೊಲೀಸರು ಮೂರು ಕೋಟಿ ಮೌಲ್ಯದ ಎರಡು ಕೆಜಿ ಚಿನ್ನಾಭರಣ ವಶಪಡಿಸಿಕೊಂಡಿದ್ದಾರೆ. ಉಳಿದ ಒಂಬತ್ತು ಕೋಟಿ ಮೌಲ್ಯದ ಚಿನ್ನಾಭರಣ ಹಣ ಹೊತ್ಕೊಂಡು ಹೋಗಿರುವ ಖದೀಮರಿಗಾಗಿ ಬಲೆ ಬೀಸಿದ್ದಾರೆ. ಮೈಸೂರು ದರೋಡೆ ಗ್ಯಾಂಗ್ಗಾಗಿ ಕೇರಳದಲ್ಲಿ ಶೋಧ.
ಮೈಸೂರಿನ ಹಾರೋಹಳ್ಳಿ ಬಳಿ ನಡೆದಿದ್ದ ರಾಬರಿ ಆರೋಪಿಗಳಿಗಾಗಿ ಮೂರು ತಂಡಗಳು ಹುಡುಕಾಡ್ತಿವೆ. ಹಣ ಕಳ್ಕೊಂಡಿರೋ ಮೊಹಮ್ಮದ್ ಅಶ್ರಫ್ ಕಾರು ಮೊನ್ನೆ ಪತ್ತೆಯಾಗಿತ್ತು. ನಿನ್ನೆ ದರೋಡೆಕೋರರು ಬಳಸಿದ್ದ ಇನೋವಾ ಕಾರು ಜಯಪುರದ ಹತ್ರ ಸಿಕ್ಕಿತ್ತು. ಈಗ ದರೋಡೆಕೋರರಿಗೆ ಬಾಡಿಗೆ ಕಾರು ಕೊಟ್ಟವನಿಗೆ ಗ್ರಿಲ್ ಮಾಡ್ತಿದ್ದಾರೆ ಪೊಲೀಸರು. ಜೊತೆಗೆ ದರೋಡೆಗೆ ಒಳಗಾಗಿದ್ದ ಮೊಹಮ್ಮದ್ ಅಶ್ರಫ್ ಫೋನ್ ಟ್ರೇಸ್ ಮಾಡ್ತಿದ್ದಾರೆ. ಬೀದರ್ ಕೃತ್ಯದ ಘಟನೆ ಬಿಚ್ಚಿಟ್ಟ ಶಿವಕುಮಾರ್. ಬೀದರ್ನಲ್ಲಿ ಎಟಿಎಂ ಸಿಬ್ಬಂದಿ ಹತ್ಯೆ ದರೋಡೆ ಪ್ರಕರಣ ಸಂಬಂಧ ಗಾಯಾಳು ಶಿವಕುಮಾರ್ ಗುನ್ನಳ್ಳಿ ಮೊದಲ ಪ್ರತಿಕ್ರಿಯೆ ನೀಡಿದ್ದಾರೆ. ದರೋಡೆ ನಡೆದ ದಿನ ಏನಾಯ್ತು ಅನ್ನೋ ಬಗ್ಗೆ ಮಾತಾಡಿದ್ರು.
ಏಕ್ದಮ್ ಅಟಕ್ ಆಗ್ಯದ.
ಓಕೆ.
ಅವ ನಂಗೆ ಟ್ರೈ ಮಾಡ್ಯಾನ ಶೂಟ್ ಮಾಡಕ್ಕೆ.
ಹ್ಞೂ.
ಎರಡು ಮೂರು ಟ್ರೈ ಮಾಡ್ಯಾನ, ಹತ್ತಿಲ್ಲ.
ಎರಡು ಮೂರು ಮಿಸ್ ಆಗ್ಯಾವ ಗೋಲಿ ನಿಮ್ಗೆ ಹತ್ತವು.
ಹ್ಞೂ, ಮಿಸ್ ಆಗ್ಯಾವ. ಒಂದು ಹೊಡೆದಾನ, ಒಂದು ಎದೆಗೆ ಹತ್ಯಾವ.
ಒಂದು ಹತ್ಯದ ಎಷ್ಟು ಹತ್ಯವ?
ರಾಜ್ಯದಲ್ಲಿ ಸರಣಿ ದರೋಡೆಗಳಾಗ್ತಿದೆ. ಮಂಗಳೂರು ಕೇಸ್ನಲ್ಲಿ ಐವರು ಆರೋಪಿಗಳು ಸಿಕ್ಕಿದ್ದಾರೆ. ಆದ್ರೆ ಒಂಬತ್ತು ಕೋಟಿ ಚಿನ್ನಾಭರಣ ಏನಾಯ್ತು ಗೊತ್ತಿಲ್ಲ. ಬೀದರ್ ದರೋಡೆಕೋರರು ಇನ್ನೂ ಸಿಕ್ಕಿಲ್ಲ. ಈಗ ಮತ್ತೆ ಸರಣಿ ದರೋಡೆಗಳಾಗಿವೆ. ಒಟ್ನಲ್ಲಿ ಗೃಹ ಸಚಿವರು, ಸರ್ಕಾರ ಆಡ್ಕೊಳ್ಳೋರಿಗೆ ಆಹಾರ ಆಗಿರೋದಂತೂ ಸತ್ಯ. Bureau report, news eighteen.
ಇನ್ನು ಉತ್ತರ ಪ್ರದೇಶದ ಮಹಾಕುಂಭಮೇಳಕ್ಕೆ ಕೋಟಿ ಕೋಟಿ ಜನ ಸಾಕ್ಷಿಯಾಗ್ತಾನೇ ಇದ್ದಾರೆ. ಪ್ರತಿದಿನವೂ ಕೂಡ ಲಕ್ಷ ಲಕ್ಷ ಜನ ಪುಣ್ಯ ಸ್ನಾನ ಮಾಡ್ತಾ ಇದ್ದಾರೆ. ಅದೇ ಕುಂಭಮೇಳದಲ್ಲಿ ಯೋಗಿ ಆದಿತ್ಯನಾಥ್ ಸಂಪುಟ ಸಭೆಯನ್ನು ಮಾಡಿದ್ರು. ಐವತ್ನಾಲ್ಕು ಸಚಿವರ ಜೊತೆಗೆ ತೀರ್ಥ ಸ್ನಾನವನ್ನ ಮಾಡಿ ಹಿಂದೂ ರಾಜ್ಯ ಅನ್ನುವಂತಹ ಸಂದೇಶವನ್ನು ಕೂಡ ಕೊಟ್ಟಿದ್ದಾರೆ.
ಉತ್ತರ ಪ್ರದೇಶದ ಇತಿಹಾಸದಲ್ಲೇ ಮೊಟ್ಟ ಮೊದಲು ಪ್ರಯಾಗ್ರಾಜ್ನಲ್ಲಿ ಇವತ್ತು ಮುಖ್ಯಮಂತ್ರಿ ಯೋಗಿ ಆದಿತ್ಯನಾಥ್ ವಿಶೇಷ ಸಚಿವ ಸಂಪುಟ ಸಭೆ ನಡೆಸಿದ್ರು. ಯೋಗಿ ಸರ್ಕಾರದ ಐವತ್ನಾಲ್ಕು ಸಚಿವರುಗಳು ಸಭೆಯಲ್ಲಿ ಭಾಗಿಯಾಗಿದ್ರು. ಪ್ರಯಾಗ್ರಾಜ್ನಲ್ಲೇ ಕ್ಯಾಬಿನೆಟ್ ಸಭೆ ಮಾಡಿ ಹೊಸ ಹೊಸ ನಿರ್ಣಯಗಳನ್ನ ಕೈಗೊಂಡ್ರು. ಪ್ರಯಾಗ್ರಾಜ್ನಲ್ಲಿ ಮಲ್ಟಿ ಸ್ಪೆಷಾಲಿಟಿ ಆಸ್ಪತ್ರೆ ನಿರ್ಮಾಣಕ್ಕೆ ಸಂಪುಟದಲ್ಲಿ ಅನುಮೋದನೆ ಸಿಕ್ತು. ಪ್ರಯಾಗ್, ಪೂರ್ವಾಂಚಲ, ಸೋನಭದ್ರಕ್ಕೆ ಎಕ್ಸ್ಪ್ರೆಸ್ ವೇ ನಿರ್ಮಾಣ ವಿಸ್ತರಣೆಗೆ ಒಪ್ಪಿಗೆ ನೀಡಿದ್ರು. ಹತ್ರಾಸ್, ಬಾಗ್ಪತ್, ಕಾಸ್ಗಂಜ್ನಲ್ಲಿ ಸರ್ಕಾರಿ ಖಾಸಗಿ ಸಹಭಾಗಿತ್ವದಲ್ಲಿ ವೈದ್ಯಕೀಯ ಮೆಡಿಕಲ್ ಕಾಲೇಜುಗಳ ನಿರ್ಮಾಣಕ್ಕೆ ಒಪ್ಪಿಗೆ ನೀಡಿದ್ರು. ಯುಪಿ ಯುವಕರಿಗೆ ಉಚಿತ ಸ್ಮಾರ್ಟ್ಫೋನ್, ಟ್ಯಾಬ್ಲೆಟ್ ನೀಡಲು ಸಂಪುಟದಲ್ಲಿ ನಿರ್ಧಾರ ಕೈಗೊಂಡ್ರು. ಮಿರ್ಜಾಪುರದಲ್ಲಿ ಹತ್ತು ಸಾವಿರ ಕೋಟಿ ರೂಪಾಯಿ ಎಫ್ಡಿಐ ಹೂಡಿಕೆಗೂ ಒಪ್ಪಿಗೆ ನೀಡಿದ್ರು.
आज पहली बार उत्तर प्रदेश का पूरा मंत्री परिषद पूरा मंत्री परिषद आज यहां पर आया है और मुझे लगता है कि अगले कुंभ की क्या स्थिति होती है, लेकिन उसका इंफ्रास्ट्रक्चर उत्तर प्रदेश का ये मंत्री परिषद आदरणीय प्रधानमंत्री जी की प्रेरणा से यहां पर प्रयागराज की धरती पर प्रस्तुत कर रहा है। और मुझे विश्वास है कि इसको जैसे प्रयागराज की कायाकल्प पिछले छह वर्ष के अंदर हुई है, ये इंफ्रास्ट्रक्चर प्रयागराज को एक वैश्विक पहचान दिलाने में सफल होगा।
ಸಚಿವ ಸಂಪುಟ ಸಭೆ ನಡೆಸಿದ ಬಳಿಕ ಯೋಗಿ ಸೇರಿದಂತೆ ಅರೈಲ್ ವಿಐಪಿ ಘಾಟ್ಗೆ ಬಂದರು. ಯೋಗಿ ಮತ್ತು ಸಂಪುಟ ಸದಸ್ಯರೆಲ್ಲ ಮಹಾಕುಂಭಮೇಳದ ತ್ರಿವೇಣಿ ಸಂಗಮದಲ್ಲಿ ಪವಿತ್ರ ಸ್ನಾನ ಮಾಡಿದ್ರು. ಸಚಿವರುಗಳ ಜೊತೆ ತ್ರಿವೇಣಿ ಸಂಗಮದಲ್ಲಿ ಮಿಂದೆದ್ದ ಬಳಿಕ ವಿಶೇಷ ಪೂಜೆಯನ್ನು ನಡೆಸಿದ್ರು. ಗಂಗಾರತಿಯನ್ನ ಐವತ್ನಾಲ್ಕು ಸಚಿವರು ಒಟ್ಟಿಗೆ ನೆರವೇರಿಸಿದ್ರು. ಮಹಾಕುಂಭಮೇಳದಲ್ಲಿ ಪೂಜೆ ಪುನಸ್ಕಾರದ ಬಳಿಕ ಇಡೀ ಮಂತ್ರಿಮಂಡಲ ಪ್ರಸಾದ ಸ್ವೀಕರಿಸಿದ್ರು. ಆಮೇಲೆ ಭಕ್ತರ ಜೊತೆಯೂ ಮಾತುಕತೆ ನಡೆಸಿತು ಯೋಗಿ ಸರ್ಕಾರ. ಜೊತೆಗೆ ಫೆಬ್ರವರಿ ಐದಕ್ಕೆ ಪ್ರಧಾನಮಂತ್ರಿ ನರೇಂದ್ರ ಮೋದಿ ಮಹಾಕುಂಭಮೇಳದಲ್ಲಿ ಪವಿತ್ರ ಸ್ನಾನ ಮಾಡಲು ಬರ್ತಿದ್ದಾರೆ. ಅವರು ಅಕ್ಷಯವತ್, ಸರಸ್ವತಿ ಕೂಪ್ ಮತ್ತು ಬಡೇ ಹನುಮಾನ್ ಮಂದಿರಕ್ಕೆ ಭೇಟಿ ನೀಡಿ ಪ್ರಾರ್ಥನೆ ಸಲ್ಲಿಸಬಹುದು. ಆ ಬಗ್ಗೆನೂ ಯೋಗಿ ಆದಿತ್ಯನಾಥ್ ಪರಿಶೀಲನೆ ಮಾಡಿ ಭದ್ರತಾ ವ್ಯವಸ್ಥೆಯ ಬಗ್ಗೆ ಅಧಿಕಾರಿಗಳಿಂದ ಮಾಹಿತಿ ಪಡೆದರು. Bureau report, news eighteen.
ಈಗ ರಾಜ್ಯ, ದೇಶ, ವಿದೇಶಗಳ ಮತ್ತಷ್ಟು ಪ್ರಮುಖ ಸುದ್ದಿಗಳನ್ನು ಕ್ವಿಕ್ ಆಗಿ ನೋಡೋಣ.
ಡಿಕೆ ಶಿವಕುಮಾರ್ ಸಿಎಂ ಆಗೋದನ್ನ ಯಾರೂ ತಪ್ಪಿಸಲು ಆಗಲ್ಲ ಎಂದು ಎಚ್ ವಿಶ್ವನಾಥ್ ಹೇಳಿದ್ದಾರೆ. ನೂರ ಮೂವತ್ತಾರು ಸ್ಥಾನ ಬರಲು ಡಿಕೆ ಶಿವಕುಮಾರ್ ಕೊಡುಗೆ ಇದೆ. ಎಲೆಕ್ಷನ್ ವೇಳೆ ಡಿಕೆಶಿ ಸಾಕಷ್ಟು ಖರ್ಚು ಮಾಡಿದ್ದಾರೆ. ಎಲೆಕ್ಷನ್ ಸಂದರ್ಭದಲ್ಲೇ ಡಿಕೆಶಿ ಸಿಎಂ ಆಗುವ ಬಗ್ಗೆ ಮಾತುಕತೆ ಆಗಿದೆ ಎಂದರು ಎಂಎಲ್ಸಿ ವಿಶ್ವನಾಥ್. ರಾಜ್ಯ ಉಸ್ತುವಾರಿ ರಣದೀಪ್ ಸಿಂಗ್ ಸುರ್ಜೇವಾಲಾ ವಿರುದ್ಧ ಸಿದ್ದರಾಮಯ್ಯ ಬಣದ ಐವತ್ತಕ್ಕೂ ಹೆಚ್ಚು ಶಾಸಕರು ಸಹಿ ಸಂಗ್ರಹಿಸಿದ್ದಾರಂತೆ. ಸಹಿ ಸಂಗ್ರಹದ ಮೂಲಕ ಹೈಕಮಾಂಡ್ಗೆ ಸುರ್ಜೇವಾಲರನ್ನ ಉಸ್ತುವಾರಿ ಸ್ಥಾನದಿಂದ ಬದಲಿಸಿ ಅಂತ ಶೀಘ್ರದಲ್ಲೇ ಮನವಿ ಮಾಡೋದು ಫೈನಲ್ ಆಗಿದೆಯಂತೆ. ಜೆಡಿಎಸ್ನಲ್ಲೂ ರಾಜ್ಯಾಧ್ಯಕ್ಷ ಹುದ್ದೆಗೆ ಫೈಟ್ ಶುರುವಾಗಿದೆ. ನಿಖಿಲ್ರನ್ನು ರಾಜ್ಯಾಧ್ಯಕ್ಷ ಮಾಡಲು ಎಚ್ಡಿಕೆ ಪ್ಲಾನ್ ಮಾಡಿದ್ದು ಬಹಿರಂಗವಾಗಿ ಜಿಟಿ ದೇವೇಗೌಡರು ಆಕ್ಷೇಪಿಸಿದ್ದಾರೆ. ಹಿರಿಯರನ್ನು ಕಡೆಗಣಿಸಿ ಮೂರು ಎಲೆಕ್ಷನ್ನಲ್ಲಿ ಸೋತಿರುವ ನಿಖಿಲ್ಗೆ ಯಾಕೆ ಎಂದು ಸಿಟ್ಟು ಹೊರಹಾಕಿದ್ರು. ವಿಜಯಪುರದಲ್ಲಿ ಎರಡು ಸಾವಿರದ ಹತ್ತೊಂಬತ್ತನೇ ಸಾಲಿನ ಕರ್ನಾಟಕ ರಾಜ್ಯ ಚಲನಚಿತ್ರ ಪ್ರಶಸ್ತಿ ಘೋಷಣೆಯಾಗಿದೆ. ಪೈಲ್ವಾನ್ ಸಿನಿಮಾದ ನಟನೆಗಾಗಿ ಸುದೀಪ್ ಅತ್ಯುತ್ತಮ ನಟ ಪ್ರಶಸ್ತಿ ಪಡೆದಿದ್ದಾರೆ. ತ್ರಯಂಬಕಂ ಚಿತ್ರಕ್ಕಾಗಿ ಅನುಪಮಾ ಗೌಡ ಅತ್ಯುತ್ತಮ ನಟಿ ಪ್ರಶಸ್ತಿ ಪಡೆದಿದ್ದಾರೆ. ಪಿ ಶೇಷಾದ್ರಿ ನಿರ್ದೇಶನದ ಮೋಹನದಾಸ ಮೊದಲನೇ ಅತ್ಯುತ್ತಮ ಸಿನಿಮಾ ಪ್ರಶಸ್ತಿ ಪಡೆದಿದೆ. ಅದೇ ರೀತಿ ಲವ್ ಮಾಕ್ಟೇಲ್ ಎರಡನೇ ಅತ್ಯುತ್ತಮ ಸಿನಿಮಾ, ಅರ್ಘ್ಯಂ ಮೂರನೇ ಅತ್ಯುತ್ತಮ ಸಿನಿಮಾ ಆಗಿ ಹೊರಹೊಮ್ಮಿದೆ. ಶುಕ್ರವಾರ ದರ್ಶನ್, ಪವಿತ್ರ ಗೌಡ ಸೇರಿ ಏಳು ಆರೋಪಿಗಳ ಜಾಮೀನು ರದ್ದು ಅರ್ಜಿ ವಿಚಾರಣೆ ಸುಪ್ರೀಂ ಕೋರ್ಟ್ನಲ್ಲಿ ನಡೆಯಲಿದೆ. ಈಗಾಗಲೇ ಸಾವಿರದ ನಾಲ್ನೂರ ತೊಂಬತ್ತೆರಡು ಪುಟಗಳ ಚಾರ್ಜ್ ಶೀಟ್ಗಳನ್ನು ವಕೀಲ ಅನಿಲ್ ನಿಶಾನಿ ಮುಖಾಂತರ ರಾಜ್ಯ ಸರ್ಕಾರ ಸುಪ್ರೀಂ ಕೋರ್ಟ್ಗೆ ಮೇಲ್ಮನವಿ ಸಲ್ಲಿಸಿದೆ.
ಖಲಿಸ್ತಾನಿ ಭಯೋತ್ಪಾದಕ ಗುರುಪತ್ವಂತ್ ಸಿಂಗ್ ಪನ್ನು ಟ್ರಂಪ್ ಪ್ರಮಾಣವಚನ ಕಾರ್ಯಕ್ರಮದಲ್ಲಿ ಕಾಣಿಸಿಕೊಂಡಿದ್ದಾನೆ. ಖಲಿಸ್ತಾನ್ ಪರ ಘೋಷಣೆ ಕೂಗುವ ಮೂಲಕ ಆತಂಕ ಸೃಷ್ಟಿಸಿದ್ದಾನೆ. ಈ ವಿಡಿಯೋ ಭಾರಿ ವೈರಲ್ ಆಗಿದೆ. ಮಣಿಪುರದ ಬಿಜೆಪಿ ನೇತೃತ್ವದ ಸರ್ಕಾರಕ್ಕೆ ನೀಡಿದ್ದ ಬೆಂಬಲವನ್ನ ಜೆಡಿಯು ಹಿಂಪಡೆದುಕೊಂಡಿದೆ. ಅರವತ್ತು ಸದಸ್ಯ ಬಲದ ಮಣಿಪುರ ವಿಧಾನಸಭೆಯಲ್ಲಿ ಬಿಜೆಪಿ ಮೂವತ್ತೇಳು ಸ್ಥಾನ, ನಾಗಾ ಪೀಪಲ್ಸ್ ಫ್ರಂಟ್ ಐದು ಹಾಗೂ ಮೂರು ಪಕ್ಷೇತರರ ಬೆಂಬಲ ಹೊಂದಿದೆ. ಕಳೆದ ಐವತ್ತು ದಿನಗಳಲ್ಲಿ ಮೂರು ಕುಟುಂಬಗಳ ಹದಿಮೂರು ಮಕ್ಕಳು ಸೇರಿದಂತೆ ಹದಿನೇಳು ಜನ ನಿಗೂಢ ಕಾಯಿಲೆಯಿಂದ ಸಾವನ್ನಪ್ಪಿದ್ದಾರೆ. ಹೀಗಾಗಿ ಜಮ್ಮು ಕಾಶ್ಮೀರದ ಬಾಧಾಲ್ ಗ್ರಾಮವನ್ನ ಕಂಟೈನ್ಮೆಂಟ್ ವಲಯವೆಂದು ಘೋಷಿಸಲಾಗಿದೆ.
ಇದಾಗಿತ್ತು ಇವತ್ತಿನ ಸೂಪರ್ ಪ್ರೈಮೇಟ್ ನೈನ್. ಈಗ ಒಳನೋಟ ವಿಶೇಷ ಕಾರ್ಯಕ್ರಮ ಪ್ರಸಾರವಾಗುತ್ತೆ. ನೋಡ್ತಾ ಇರಿ News eighteen Kannada.